ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಹಾಗೂ ಕೊಡಗು ಪ್ರೆಸ್ ಕ್ಲಬ್ ವತಿಯಿಂದ Panacea Polyclinic Hearing, Speech and Implant Clinic ಸಹಯೋಗದಲ್ಲಿ ಪತ್ರಕರ್ತರು ಹಾಗೂ ಕುಟುಂಬಸ್ಥರಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಏರ್ಪಡಿಸಲಾಗಿತ್ತು. ಪನಾಸಿಯಾ ಕ್ಲಿನಿಕ್ನಲ್ಲಿ ನಡೆದ ಶಿಬಿರದಲ್ಲಿ ಇಸಿಜಿ, ಹಲ್ಲು, ಕಿವಿ ಹಾಗೂ ರಕ್ತ ಪರೀಕ್ಷೆ ನಡೆಸಲಾಯಿತು. ಸುಮಾರು 50ಕ್ಕೂ ಅಧಿಕ ಪತ್ರಕರ್ತರು ಹಾಗೂ ಕುಟುಂಬದವರು ಶಿಬಿರದ ಪ್ರಯೋಜನ ಪಡೆದುಕೊಂಡರು.
ನಮಸ್ಕಾರ. ಇವತ್ತು ನಾವು ಪ್ಯಾನಸಿಯಾ ಪಾಲಿಕ್ಲಿನಿಕ್ ಕಡೆಯಿಂದ ಪತ್ರಕರ್ತರಿಗೆ ವಿಶೇಷವಾಗಿ ನಾವೊಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ವಿ. ಸುಮಾರು ಒಂದು 50 ಜನಕ್ಕೂ ಹೆಚ್ಚು ಪತ್ರಕರ್ತರು ಇದರಲ್ಲಿ ಬಂದು ಭಾಗವಹಿಸಿದರು. ಅದರ ಜೊತೆಗೆ ನಾವು ಉಚಿತವಾಗಿ ಇವತ್ತು BP, sugar test ಮತ್ತು ಅದ್ರ ಜೊತೆಗೆ ಡೆಂಟಲ್ ಚೆಕಪ್ಪು, ಆಡಿಯಾಲಜಿಸ್ಟ್ ಚೆಕಪ್ಪನ್ನು ಸಹ ಮಾಡಿದ್ವಿ. ನಮ್ಮ ಪಾಲಿಕ್ಲಿನಿಕ್ಕಲ್ಲಿ ಈಗಾಗಲೇ ಜನರಲ್ ಫಿಸಿಷಿಯನ್ ಸೇವೆ ಮತ್ತು dentist, audiologist, lab, medical shop ಎಲ್ಲದೂ ಸಹ ಇರುತ್ತೆ. ಜನರು ಇದನ್ನು ಸದುಪಯೋಗ ಪಡಿಸ್ಕೋಬೇಕಂತ.
ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಹಾಗೂ ಕೊಡಗು ಪ್ರೆಸ್ ಕ್ಲಬ್ ವತಿಯಿಂದ ಈ ದಿನ ಜಿಲ್ಲಾ ಮಟ್ಟದ ಎಲ್ಲ ಪ್ರೆಸ್ನವರಿಗೆ ಫ್ರೀಯಾಗಿ ನಾವು ಹೆಲ್ತ್ ಚೆಕಪ್ ಕ್ಯಾಂಪ್ ಇಟ್ಕೊಂಡಿದ್ದೀವಿ. ಏಕೆ ಅಂತ ಹೇಳಿದ್ರೆ, ಯಾವಾಗಲೂ ಪತ್ರಿಕಾ ಮತ್ತು ಮಾಧ್ಯಮ ಮಿತ್ರರು ಎಲ್ಲ ಸಹ ಬೆಳಗಿಂದ ಸಂಜೆ ಗಂಟ ಫುಲ್ ಬ್ಯುಸಿಯಾಗಿರ್ತಾರೆ, ಫುಲ್ ಓಡಾಟದಲ್ಲಿ ಇರ್ತಾರೆ. ಅವರಿಗೆ ಒಂದು ಹಾಸ್ಪಿಟ್ಲಿಗೆ ಹೋಗು ಸಹ ಮತ್ತು ಶುಗರ್ ಚೆಕ್ ಮಾಡಲಿಕ್ಕೆ, ECG check ಮಾಡಲಿಕ್ಕೆಲ್ಲ ಟೈಮ್ ಆಗೋದಿಲ್ಲ. ಅದ್ರ ಜೊತೆಗೆ ಹಲ್ಲುಗಳು ಮತ್ತು ಕಿವಿನೂ ಸಹ ಇವತ್ತು ಅಚ್ಚುಕಟ್ಟಾಗಿ ಇಲ್ಲಿ ತಪಾಸಣೆ ಮಾಡಲಾಗಿದೆ. ಅವ್ರಿಗೆ ಏನೆಲ್ಲ ತೊಂದರೆ ಇದೆ ಅದನ್ನು ತಿಳಿಸ್ಲಿಕ್ಕಾಗಿದೆ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಏನೆಲ್ಲ ಟ್ರೀಟ್ಮೆಂಟ್ ತಗೋಬೇಕು ಅನ್ನೋದು ಸಹ ಡಾಕ್ಟರ್ಸ್ಗಳಲ್ಲಿ ತುಂಬ ಪೂರ್ಣ ಮಾಹಿತಿ ನೀಡಿದ್ದಾರೆ. ಅಚ್ಚುಕಟ್ಟಾಗಿ ಇವತ್ತೆಲ್ಲ ತಪಾಸಣೆ ಶಿಬಿರ ನಡೆದಿದೆ. ಅವರೆಲ್ಲರಿಗೂ ಸಹ ನಾನು ಡಾಕ್ಟರ್ಸ್ಗಳಿಗೆ ಕೃತಜ್ಞತೆ ಸಲ್ಲಿಸ್ತೇನೆ. ಮತ್ತು ಇದನ್ನು ಪ್ರಯೋಜನ ಪಡ್ಕೊಂಡವರು ಸಹ ಮುಂದಿನ ದಿನಗಳಲ್ಲಿ ಅವರ ಆರೋಗ್ಯದ ಬಗ್ಗೆ ಎಚ್ಚರಿಕೆ ತಗೋಬೇಕು ಅಂತೇಳಿ.
ಈ ಸಂದರ್ಭ ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷೆ ಬಿಆರ್ ಸವಿತಾ ರೈ, ಪ್ರಧಾನ ಕಾರ್ಯದರ್ಶಿ ಅನು ಕಾರ್ಯಪ್ಪ, ಕೊಡಗು ಪ್ರೆಸ್ ಕ್ಲಬ್ ಅಧ್ಯಕ್ಷ ಬೊಳ್ಳಜಿರ ಅಯ್ಯಪ್ಪ, ಡಾಕ್ಟರ್ ಮಧುಸೂದನ್, ಡಾಕ್ಟರ್ ತಿರುಮಲ ರಾವ್, ಡಾಕ್ಟರ್ ದಿವಾಕರ್, ಸಂಘದ ನಿರ್ದೇಶಕ ಥಾಮಸ್ ಅಲೆಕ್ಸಾಂಡರ್ ಸೇರಿದಂತೆ ಮತ್ತಿತರರು ಇದ್ದರು.